ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ಸರ್ವ ಸೃಷ್ಟಿಕರ್ತನೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ದಿನದ ವಾಕ್ಯ ಧ್ಯಾನದಲ್ಲಿ ನೀವು ನಮ್ಮ ಜೊತೆಯಲ್ಲಿದ್ದು ಸತ್ಯದ ಆತ್ಮನ ಮುಖಾಂತರ ನಮ್ಮೆಲ್ಲರ ಆತ್ಮಿಕ ಕಣ್ಣುಗಳನ್ನು ತೆರೆಸಿ ಆಶೀರ್ವದಿಸಿ ನಡೆಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಇಂದಿನ ವಾಕ್ಯ ಧ್ಯಾನ ಯೇಸು ಯಾಕೆ ಮನುಷ್ಯನಾಗಿ ಹುಟ್ಟಿ ಬಂದರು? ಕರ್ತನಲ್ಲಿ ಪ್ರಿಯರೇ, ಹಿಂದಿನ ಭಾಗದಲ್ಲಿ ನಾವು ಯೇಸು ದೇವಕುಮಾರನು, ದೇವರ ಪ್ರತಿರೂಪ ಅಂತ ತಿಳಿದುಕೊಂಡೆವು. ಆದರೆ ಯಾಕೆ ಯೇಸು ಸ್ವಾಮಿ ಮನುಷ್ಯನಾಗಿ ಹುಟ್ಟಿ ಬಂದರು, ಯಾಕೆ ಯೇಸು ಸ್ವಾಮಿ ನರಾವತಾರ ಎತ್ತಿದರು ಎನ್ನುವಂಥದ್ದನ್ನ ಈ ದಿನ ನಾವು ತಿಳಿದುಕೊಳ್ಳೋಣ. ಯೋಹಾನನು ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ಹದಿನಾಲ್ಕನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಆ ವಾಕ್ಯವೆಂಬುವವನು ನರಾವತಾರ ಎತ್ತಿ ನಮ್ಮ ಮಧ್ಯದಲ್ಲಿ ವಾಸ ಮಾಡಿದನು ಎಂದು ಬರೆದಿದೆ. ಆ ವಾಕ್ಯವೆಂಬುವವನು ನರಾವತಾರ ಎತ್ತಿ ನಮ್ಮ ಮಧ್ಯದಲ್ಲಿ ವಾಸ ಮಾಡಿದನು. ಕರ್ತನಲ್ಲಿ ಪ್ರಿಯರೇ, ಯೇಸು ಈ ಲೋಕಕ್ಕೆ ಬರಲು ಮುಖ್ಯ ಕಾರಣ ಪಾಪ ಪರಿಹಾರ. ಇದು ನಮಗೆ ಚೆನ್ನಾಗಿ ಗೊತ್ತು. ಪಾಪದಲ್ಲಿರುವ ಜನರನ್ನು ಬಿಡಿಸಿ ರಕ್ಷಿಸಲು ಯೇಸು ಸ್ವಾಮಿ ಈ ಲೋಕಕ್ಕೆ ಬಂದರು. ಆದರೆ ಆದರೆ ಸರ್ವಶಕ್ತನು ಸರ್ವ ಸೃಷ್ಟಿಕರ್ತನೂ ಆದ ತಂದೆ ದೇವರು ಬೇರೆ ರೀತಿಯಲ್ಲಿ ಯೇಸುವನ್ನು ಭೂಮಿಗೆ ತರಬಹುದಿತ್ತು. ಆದರೆ ಯಾಕೆ ಆ ರೀತಿಯಾಗಿ ಮಾಡಲಿಲ್ಲ? ಯಾಕೆ ತನ್ನ ಮಗನನ್ನು, ಅಂದರೆ ಯೇಸು ಸ್ವಾಮಿಯನ್ನು ಮನುಷ್ಯನಾಗಿ ಈ ಭೂಮಿಯ ಮೇಲೆ ಹುಟ್ಟಿಸಿದರು ಎನ್ನುವಂಥದ್ದನ್ನ ವಾಕ್ಯಗಳ ಮುಖಾಂತರ ನಾವು ತಿಳಿದುಕೊಳ್ಳೋಣ. ಇದಕ್ಕೆ ಸರಿಯಾದ ಉತ್ತರ ರೋಮಾಪುರದವರಿಗೆ ಬರೆದ ಪತ್ರಿಕೆ ಎಂಟನೇ ಅಧ್ಯಾಯ ಮೂರನೇ ವಚನದಲ್ಲಿ ಬರೆಯಲ್ಪಟ್ಟಿದೆ. ರೋಮಾಪುರದವರಿಗೆ ಬರೆದ ಪತ್ರಿಕೆ ಎಂಟನೇ ಅಧ್ಯಾಯ ಮೂರನೆಯ ವಚನ. ಆತನು ಪಾಪ ನಿವಾರಣೆಗಾಗಿ ತನ್ನ ಮಗನನ್ನು ಪಾಪಾಧೀನವಾದ ನರಭಾವದ ರೂಪದಲ್ಲಿ ಕಳುಹಿಸಿಕೊಟ್ಟು ನರಭಾವದಲ್ಲಿಯೇ ಪಾಪಕ್ಕೆ ಮರಣದಂಡನೆಯನ್ನು ವಿಧಿಸಿದನು.
ಕರ್ತನಲ್ಲಿ ಪ್ರಿಯರೇ, ಪಾಪಾಧೀನವಾದ ನರಭಾವದ ರೂಪ ಅಂದರೆ ಪಾಪಕ್ಕೆ ಅಧೀನವಾದ ನರಭಾವ. ಆದಾಮ ಮತ್ತು ಹವ್ವ ಇವರು ಸೈತಾನನ ಕುತಂತ್ರಕ್ಕೆ ಬಲಿಯಾಗಿ ಪಾಪದ ಅಧೀನಕ್ಕೆ ಒಳಗಾದರು. ಆ ಕಾರಣಕ್ಕಾಗಿ ದೇವರು ಯೇಸುವನ್ನು ನರಭಾವದಲ್ಲಿ ಕಳುಹಿಸಿಕೊಟ್ಟು ನರಭಾವದಲ್ಲಿಯೇ ಪಾಪಕ್ಕೆ ಮರಣದಂಡನೆಯನ್ನು ವಿಧಿಸಿದರು. ಮೊದಲನೆಯ ಆದಾಮನಿಂದ ಮರಣದ ಅಧೀನದಲ್ಲಿದ್ದ ನಮ್ಮನ್ನು ಕೊನೆಯ ಆದಾಮನಾದ ಯೇಸುವಿನಿಂದ ಅಥವಾ ಯೇಸುವಿನ ರಕ್ತ ನಮ್ಮನ್ನು ನಿತ್ಯ ಜೀವಕ್ಕೆ ನಡೆಸಿ ರಕ್ಷಿಸುವಂಥದ್ದಾಗಿದೆ. ಇದು ತಂದೆ ದೇವರ ಚಿತ್ತವಾಗಿದೆ. ಕರ್ತನಲ್ಲಿ ಪ್ರಿಯರೇ, ಇಬ್ರಿಯರಿಗೆ ಬರೆದ ಪತ್ರಿಕೆ ಒಂಬತ್ತನೇ ಅಧ್ಯಾಯ ಇಪ್ಪತ್ತಾರನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಆತನು ಪಾಪ ನಿವಾರಣೆ ಮಾಡಬೇಕೆಂಬ ಉದ್ದೇಶದಿಂದ ತನ್ನನ್ನು ಯಜ್ಞ ಮಾಡಿಕೊಳ್ಳುವವನಾಗಿ ಪ್ರತ್ಯಕ್ಷನಾದನು. ಈ ಲೋಕವೆಲ್ಲ ಪಾಪದ ಅಧೀನದಲ್ಲಿರುವ ಕಾರಣ ನಮ್ಮೆಲ್ಲರನ್ನು, ಆತನು ಆದುಕೊಂಡ ಜನರಾಗಿರುವ ನಮ್ಮನ್ನು, ಇಡೀ ಲೋಕವನ್ನು, ಎಲ್ಲರನ್ನು, ಪ್ರತಿಯೊಬ್ಬೊಬ್ಬರನ್ನು, ಆತನನ್ನು ನಂಬುವ ಪ್ರತಿಯೊಬ್ಬೊಬ್ಬರನ್ನು ಪಾಪದ ಬಂಧನದಿಂದ ಬಿಡಿಸಿ ರಕ್ಷಿಸುವುದಕ್ಕೋಸ್ಕರ ತನ್ನ ತಂದೆಯ ಚಿತ್ತದ ಮೇರೆಗೆ ಆತನು ಈ ಲೋಕಕ್ಕೆ ನರಭಾವದಲ್ಲಿ ಬಂದನು, ನರಾವತಾರ ಎತ್ತಿ ಬಂದನು. ಒಂದನೇ ಯೋಹಾನ ಮೂರನೇ ಅಧ್ಯಾಯ ಐದನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಪಾಪ ಮಾಡುವ ಪ್ರತಿಯೊಬ್ಬನೂ ಅಧರ್ಮವನ್ನು ಮಾಡುವವನಾಗಿದ್ದಾನೆ. ಪಾಪವು ಅಧರ್ಮವೇ. ಪಾಪಗಳನ್ನು ಹೋಗಲಾಡಿಸುವುದಕ್ಕಾಗಿ ಕ್ರಿಸ್ತನು ಪ್ರತ್ಯಕ್ಷನಾದನೆಂಬುದು ನಿಮಗೆ ಗೊತ್ತಾಗಿದೆ. ಕರ್ತನಲ್ಲಿ ಪ್ರಿಯರೇ, ಯೇಸು ಸ್ವಾಮಿ ಈ ಲೋಕಕ್ಕೆ ಬರುವುದಕ್ಕಿಂತ ಮುಂಚಿನಿಂದಲೂ ತಂದೆ ದೇವರು ತನ್ನ ಪ್ರವಾದಿಗಳ ಮುಖಾಂತರ ಜನರೊಟ್ಟಿಗೆ ಮಾತನಾಡ್ತಾ ಇದ್ರು. ಪ್ರವಾದಿಗಳ ಮುಖಾಂತರ ಜನರಿಗೆ ಬುದ್ಧಿ ಹೇಳುವಂತಹ ಕೆಲಸಗಳನ್ನ ದೇವರು ಮಾಡ್ತಾ ಇದ್ರು. ಪಾಪ ಮಾಡಬೇಡ್ರಿ, ಪಾಪಗಳನ್ನ ಬಿಡ್ರಿ, ನಿಮ್ಮನ್ನು ಸೃಷ್ಟಿ ಮಾಡಿರುವಂತಹ ನನ್ನನ್ನು ಅರ್ಥ ಮಾಡ್ಕೊಳ್ರಿ ಅಂತ ವಿಧ ವಿಧವಾಗಿ ಅನೇಕ ಪ್ರವಾದಿಗಳ ಮುಖಾಂತರ ತಂದೆಯಾದ ದೇವರು ಜನಗಳ ಮನಸ್ಸನ್ನು ಮುಟ್ಟಲು ಪ್ರಯತ್ನಿಸಿದರು, ಆ ಕೆಲಸವನ್ನು ಮಾಡಿದರು. ಆದರೆ ಜನಗಳದನ್ನ ಅರ್ಥ ಮಾಡಿಕೊಳ್ಳಲಿಲ್ಲ. ಹಾಗಾಗಿ ಕಡೆಯಲ್ಲಿ ತನ್ನ ಮಗನನ್ನು ತಂದೆ ದೇವರು ಈ ಲೋಕಕ್ಕೆ ಕಳುಹಿಸಿಕೊಡಬೇಕಾಯಿತು. ಇದಕ್ಕೆ ಆಧಾರವಾಗಿ ಯೇಸು ಸ್ವಾಮಿ ತಾನೇ ಯಾಕಾಗಿ ತಾನು ಈ ಲೋಕಕ್ಕೆ ಬಂದರು ಎಂಬುವಂಥದ್ದನ್ನ ಸಾಮ್ಯ ರೂಪವಾಗಿ ತಿಳಿಸಿಕೊಟ್ಟಿದ್ದಾರೆ. ಇದು ನಮಗೆ ಎಲ್ಲಿ ಸಿಗುತ್ತೆ? ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ತೊಂದನೇ ಅಧ್ಯಾಯ ಮೂವತ್ಮೂರನೇ ವಚನದಿಂದ ನಲವತ್ತು ವಚನಗಳವರೆಗೂ ಯೇಸು ಸ್ವಾಮಿ ಯಾಕಾಗಿ ಈ ಲೋಕಕ್ಕೆ ಬಂದರು ಎಂಬುವಂಥದ್ದನ್ನ ಸಾಮ್ಯ ರೂಪವಾಗಿ ಹೇಳಿದ್ದಾರೆ. ನಾನೀಗ ಓದ್ತೀನಿ, ಕೇಳಿಸ್ಕೊಳ್ಳಿ. ನೋಡ್ರಿ, ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ತೊಂದನೇ ಅಧ್ಯಾಯ. ಕೇಳಿರಿ, ಒಬ್ಬ ಮನೆಯ ಯಜಮಾನನಿದ್ದನು. ಅವನು ಒಂದು ದ್ರಾಕ್ಷಿ ತೋಟವನ್ನು ಮಾಡಿ ಅದರ ಸುತ್ತಲೂ ಬೇಲಿ ಹಾಕಿಸಿ ಅದರಲ್ಲಿ ದ್ರಾಕ್ಷಿಯ ಆಲೆಯನ್ನು ಮಾಡಿಸಿ ಹೂಡೆಯನ್ನು ಕಟ್ಟಿಸಿ ಒಕ್ಕಲಿಗರಿಗೆ ವಾರಕ್ಕೆ ಕೊಟ್ಟು ಬೇರೊಂದು ದೇಶಕ್ಕೆ ಹೋದನು. ಫಲಕಾಲ ಹತ್ತಿರವಾದಾಗ ತನಗೆ ಬರಬೇಕಾದ ಹಣ್ಣುಗಳನ್ನು ತೆಗೆದುಕೊಂಡು ಬರುವುದಕ್ಕಾಗಿ ಆ ಒಕ್ಕಲಿಗರ ಬಳಿಗೆ ತನ್ನ ಆಳುಗಳನ್ನು ಕಳುಹಿಸಲು ಒಕ್ಕಲಿಗರು ಅವನ ಆಳುಗಳನ್ನು ಹಿಡುಕೊಂಡು ಒಬ್ಬನನ್ನು ಹೊಡೆದರು, ಒಬ್ಬನನ್ನು ಕಡಿದು ಹಾಕಿದರು, ಒಬ್ಬನನ್ನು ಕಲ್ಲೆಸೆದು ಕೊಂದರು. ಪುನಃ ಮೊದಲಿನವರಿಗಿಂತ ಹೆಚ್ಚು ಮಂದಿ ಆಳುಗಳನ್ನು ಕಳುಹಿಸಿದನು, ಅವರಿಗೂ ಹಾಗೆಯೇ ಮಾಡಿದರು. ಕಡೆಯಲ್ಲಿ ನನ್ನ ಮಗನಿಗಾದರೂ ಮರ್ಯಾದೆ ತೋರಿಸಾರು ಅಂದುಕೊಂಡು ತನ್ನ ಮಗನನ್ನು ಅವರ ಬಳಿಗೆ ಕಳುಹಿಸಿದನು. ಆದರೆ ಆ ಒಕ್ಕಲಿಗರು ಅವನ ಮಗನನ್ನು ಕಂಡು, ಇವನೇ ಬಾಧ್ಯಸ್ಥನು, ಬನ್ನಿ ಇವನನ್ನು ಕೊಂದು ಹಾಕೋಣ, ಇವನ ಸ್ವಾಸ್ಥ್ಯವನ್ನು ನಾವೇ ತೆಗೆದುಕೊಳ್ಳೋಣ ಎಂದು ತಮ್ಮ ತಮ್ಮೊಳಗೆ ಮಾತಾಡಿಕೊಂಡು ಅವನನ್ನು ಹಿಡಿದು ದ್ರಾಕ್ಷಿ ತೋಟದಿಂದ ಹೊರಕ್ಕೆ ದೊಬ್ಬಿ ಕೊಂದು ಹಾಕಿದರು. ಕರ್ತನಲ್ಲಿ ಪ್ರಿಯರೇ, ಯೇಸುಸ್ವಾಮಿ ಈ ಲೋಕಕ್ಕೆ ಬಂದಾಗ ನಮ್ಮೆಲ್ಲರ ಪಾಪಗಳಿಗಾಗಿ, ಆ ಪಾಪಗಳ ಕ್ಷಮಾಪಣೆಗಾಗಿ ತಾನು ಪ್ರಾಣ ತ್ಯಾಗ ಮಾಡಬೇಕಾಗಿರೋದು ನಿಶ್ಚಿತ ಅಂತ ತಿಳಿದಿದ್ದರೂ ಸಹಿತ ಆತನಿಗೆ ನಮ್ಮ ಮೇಲಿದ್ದ ಪ್ರೀತಿಗಾಗಿಯೂ ತನ್ನ ತಂದೆಯಾದ ದೇವರ ಮೇಲಿನ ಪ್ರೀತಿಗಾಗಿಯೂ ಆತನ ಒಂದು ಇಷ್ಟವನ್ನು, ಚಿತ್ತವನ್ನು ನೆರವೇರಿಸುವುದರ ಉದ್ದೇಶಕ್ಕಾಗಿ ಆತನು ನಮ್ಮೆಲ್ಲರಿಗಾಗಿ ಈ ಲೋಕಕ್ಕೆ ನರಾವತಾರವೆತ್ತಿ ಬಂದರು.
ಕರ್ತನಲ್ಲಿ ಪ್ರಿಯರೇ, ಓದಿ ಕೇಳಿದಂತಹ ಈ ಎಲ್ಲ ವಾಕ್ಯ ಭಾಗಗಳು ನಿಮಗೆ ಅರ್ಥವಾಗಿವೆ ಎಂದು ನಾನು ಬಯಸುತ್ತೇನೆ, ನಂಬುತ್ತೇನೆ. ತಂದೆ ದೇವರು ನಿಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವದಿಸಲಿ. ಸದಾ ಆತನ ಕೃಪೆ ನಿಮ್ಮೆಲ್ಲರನ್ನು ಆವರಿಸಲಿ. ಆಮೇನ್.